ಗಣಕಿ ಅಣಸ್ರಿ ನೋಡೋಣ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು.
ಹದಿನೈದು ಡೆವಲಪ್ಮೆಂಟ್ ಐತ್ರಿ.
ಹದಿನೈದು ಡೆವಲಪ್ ಎಲ್ಲ ಒಂದು ಗೇನ್ ಗೇನ್ ಅದಾವ ರೀ.
ಓಕೆ ಓಕೆ ಸರ್.
ಯಾವ ಒಂದು ಗೇನ್ ಇಲ್ಲ ರೀ.
ಹ್ಞೂ
ಕಬ್ಬು ಹಿಡಿದ್ರು ನೋಡ್ರಿ ಹೆಂಗೆ ಕಾಣ್ತದೆ ಎಲ್ಲ.
ನೋಡ್ಕೊ, ಮನಗಂಡ ಉದ್ದ ಪಿಂಡ ಐತ್ರಿ.
ಏ ಹಾಂ, ಎಲ್ಲ ಇದು ಇದು ಒಂದೇ ಕಬ್ಬು ನೋಡಬೇಡ್ರಿ ನೀವು, ಇಡೀ ರೌಂಡ್ ಹಾಕಿ ನೋಡ್ರಿ ನೀವು.
ಪ್ರತಿಯೊಂದು ಗಣಿಕೆ ವೀಕ್ಷಣೆ ಮಾಡ್ಬೋದು ನೀವು. ಹಾಂ, ಇಡೀ ಪ್ಲಾಟ್ನು ನೋಡ್ಬೋದು.
ಹಾಂ
ಅಗದಿ ಪಿಂಡ ಉದ್ದ ಅದಾವ್ರ ಗಣಿಕೆ. ಈ ಔಷಧ ಮೇಲೆ ನಿಮಗೆ ವಿಶ್ವಾಸ ಐತ್ರಿ?
ಹಾಂ, ವಿಶ್ವಾಸ ಐತಿರ್ಲಿ.
ಮತ್ತೆ ಯಾವ ಬೆಳೆಗೆ ಯೂಸ್ ಮಾಡ್ಯಾರ ನಮ್ಮ ಪ್ರಾಡಕ್ಟ್ ರೀ?
ನಿಮ್ಮದು ಈ ಉಳ್ಳಾಗಡ್ಡಿ ಯೂಸ್ ಮಾಡಿದ್ದೀನಿ.
ಉಳ್ಳಾಗಡ್ಡಿಗೆ ರೀ.
ಹಾಂ ರೀ, ಅದು ಹನ್ನೆರಡು ಗುಂಟೆ ರೀ.
ಎಷ್ಟು ಗುಂಟೆ ರೀ ಅದ? ಹನ್ನೆರಡು ಗುಂಟೆಗೆ ನೀವು ಎಷ್ಟು ಇಳುವರಿ ತೊಗೊಂಡ್ರಿ?
ಅದು ಐವತ್ತು ಪಿಸಿ ಆಗೈತೆ ರೀ.
ಐವತ್ತು ಪಿಶಿ ಅಂದ್ರೆ ಎಷ್ಟು ರೇಟ್ ಐತಿ?
ಮೂರು ಟನ್ ಆಗೈತೆ ನೋಡಿರಿ.
ಮೂರು ಟನ್ನೇ ಒಂದು ರೊಕ್ಕ ಎಷ್ಟು ಆತ್ರಿ ಅದು?
ತೊಂಬತ್ತೈದು ಸಾವಿರ ರೂಪಾಯಿ ಚಿಲ್ಲರೆ ಆಗೈತೆ ರೀ.
ನೋಡ್ಬೋದು, ಒಂದು ಹಿಸ್ಟ್ರಿನ
ಕ್ವಾಲಿಟಿ ಹೆಂಗೈತ್ರಿ ಅದು?
ಹಾಂ, ಕ್ವಾಲಿಟಿ ಚಲೋ ಐತ್ರಲ್ಲ, ಕ್ವಾಲಿಟಿ ಒನ್ ನಂಬರ್ ಐತ್ರಿ.
ಆಗೈತ್ರಿ ನಿಮ್ದು.
ಶೈನಿಂಗ ಕ್ವಾಲಿಟಿ ಒನ್ ನಂಬರ್.
ಬರೋಬರಿ, ಕ್ವಾಲಿಟಿನೂ ಚಲೋ ಬಂದೈತಿ, ಇಳುವರಿನೂ ಚಲೋ ಕೂತೈತಿ.
ಎಲ್ಲಾದ್ರ.
ಹಾಂ, ಇಳುವರಿ ಭಾರಿ ಕುದದ್ರಿ.
ಬರೀ ಹನ್ನೆರಡು ಗುಂಟೆಗೆ ನೀವು ತೊಂಬತ್ತೈದು ಸಾವಿರ ರೂಪಾಯಿ ಅದ್ರ ಲಾಭ ತೊಗೊಂಡಾರಿ.
ಹಾಂ, ತೊಗೊಂಡೇವಿ.
ಹಾಂ, ಆಜು ಬಾಜು ನಿಮ್ಮ ಜೋಡಿನ ಹಚ್ಚಿದವ್ರು ಅದಾರ, ಹಿಂಗೆ ತೊಗೊಂಡಾರನ್ರಿ?
ಇಲ್ಲ ರೀ, ಪಡನ ಹೋಗ್ಯಾರ ಅವರು,
ಓಹೋ ಹೋ, ನೋಡ್ಬೋದು. ಏ
ಪಡನ ಹೋಗ್ಯಾರ. ನಮ್ಮ ಡಬಲ್ ನೆಲ ಇದ್ರು ನಮ್ಮಟ್ಟ ರೊಕ್ಕ ಬಂಡಿಲ್ಲ.
ಬರೋಬರಿ ಬರೋಬರಿ.
ಅವ್ರದ್ದು ಮೂವತ್ತು ಗುಂಟೆ ಇದ್ರು ನಾನು ತೊಂಬತ್ತೈದು ಸಾವಿರ ಬಂದೆ.
ಇದಕ್ಕೆಲ್ಲ ಲಾಭ ಬರ್ಬೇಕಾದ್ರೆ.